Audio Jungle. Audio Jungle.
ನರೇಗಲ್ ಪಟ್ಟಣದ ಶ್ರೀ ಹುಚ್ಚಿರೇಶ್ವರ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಉದ್ಘಾಟನೆ ಕಾರ್ಯಕ್ರಮ. ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣದ ಶ್ರೀ ಹುಚ್ಚಿರೇಶ್ವರ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಉದ್ಘಾಟನೆ ಸಮಾರಂಭ ಹಾಗೂ ಸನ್ಮಾನ ಕಾರ್ಯಕ್ರಮಕ್ಕೆ ಪುರಸಭೆ ಮಾಜಿ ಉಪಾಧ್ಯಕ್ಷ ಮಿಥುನ್ ಪಾಟೀಲ್ ಅವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿರುವ ಎಸ್ಎನ್ ಬಳ್ಳಾರಿ ಅವರು ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಾರ್ಮಿಕರ ವರ್ಗಕ್ಕೆ ಹಗಲಿರುಳು ಶ್ರಮಿಸಿದ್ದಾರೆ. ಅವರ ಹೋರಾಟದ ಮೂಲಕ ಕಾರ್ಮಿಕರ ಕಾನೂನು ಜಾರಿಯಿಂದಾಗಿ ಎಲ್ಲ ಕಾರ್ಮಿಕರಿಗೆ ಸಮಾನತೆ, ಕೆಲಸಕ್ಕೆ ಸಮಾನ ವೇತನ ಸಿಕ್ಕಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅಕ್ಷಯ್ ಪಾಟೀಲ್, ಎಚ್ ಎಚ್ ಅಬ್ಬಿಗೇರಿ, ಅಲ್ಲಾ ಬಕ್ಷಿ ನದಾಫ್, ಪಟ್ಟಣ ಪಂಚಾಯತ್ ನೂತನ ಅಧ್ಯಕ್ಷ ಫಕೀರಪ್ಪ ಮಳ್ಳಿಯವರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹೋಗೋಣ. ಅಂಬೇಡ್ಕರ್ ಅವರು ಬ್ರಿಟಿಷ್ ಆಡಳಿತದಲ್ಲಿ ಕಾರ್ಮಿಕ ಮಂತ್ರಿಯಾಗಿ ಅವತ್ತವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ನಾವು ಇವತ್ತಿನ ದಿವಸ ಸ್ಮರಣೆ ಮಾಡಬೇಕಾಗ್ತದೆ. ಪ್ರತಿಯೊಬ್ಬ ಕಾರ್ಮಿಕ, ಒಬ್ಬ ಲೇಬರ್, ಅವತ್ತಿನ ಕಾಲದಲ್ಲಿ ಅಂಬೇಡ್ಕರ್ ಅವರು ಈ ಒಂದು ಜವಾಬ್ದಾರಿಯನ್ನ ತಗೊಳಕ್ಕಿಂತ ಪೂರ್ವದಲ್ಲಿ, ಕಾರ್ಮಿಕ ಸಚಿವರಾಗಿಂತ ಪೂರ್ವದಲ್ಲಿ ಈ ಕಾರ್ಮಿಕರಿಗೆ ಹೆಂಗ ಶೋಷಣೆ ಮಾಡ್ತಿತ್ತಂದ್ರೆ, ಈ ಬಂಡವಾಳಶಾಹಿಗಳು ಹೆಂಗ್ ಶೋಷಣೆ ಮಾಡ್ತಿದ್ರೆ, ಶ್ರೀಮಂತರು ಅವ್ರಿಗೆ ಹನ್ನೆರಡು ತಾಸುಗಳವ್ರಿಗೆ ಅವ್ರನ್ನ ದುಡಿಸ್ಕೊಳ್ತಿದ್ರು. ಹನ್ನೆರಡು ತಾಸು, ಹನ್ನೆರಡು ಗಂಟೆ ಒಳಗವ್ರಿಗೂ. ಜೊತೆಗೆ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಒಂದು ಕೆಲಸಕ್ಕೆ ಸಮಾನವಾಗಿರ್ತಕ್ಕಂಥ ದೊಡ್ಡ ಪಟ್ಟಣದಲ್ಲಿ, ದೊಡ್ಡ ನಗರದಲ್ಲಿ ದೊಡ್ಡ ದೊಡ್ಡ ಜವಳಿ ಗಿರಣಿಗಳದಾವೆ, ದೊಡ್ಡ ದೊಡ್ಡ ಕಾರ್ಖಾನೆಗಳಿದಾವೆ. ಅಲ್ಲೆಲ್ಲ ಬಹುಸಂಖ್ಯಾತ ಕಾರ್ಮಿಕ ವರ್ಗವೇ ಇರೋದು. ಅಂತ ಕಾರ್ಮಿಕ ವರ್ಗದ ನೋವನ್ನು ಕಂಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಅವ್ರಿಗೆ ಹೋರಾಟ ಮಾಡಿ ಹನ್ನೆರಡು ತಾಸು ಇರುವಂತಹ ದುಡಿಮೆಯನ್ನು ಕಡಿಮೆ ಮಾಡಿ ಕೇವಲ ಎಂಟು ತಾಸಿಗೆ ತಾನು ನಿಲ್ಲಿಸಿದ್ರು. ಎಂಟು ತಾಸಿಗೆ ತಾನು ನಿಲ್ಲಿಸಿದ್ರಿ. ಅದ್ರ ಜೊತೆಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಅವತ್ತೇ ಕಾಲದಲ್ಲಿ ಅಂಬೇಡ್ಕರ್ ಘೋಷಣೆ ಮಾಡಿದ್ರು, ಕೊಡಿಸಿದ್ರು ಕೂಡ. ಅವ್ರಿಗೆ ಯಾವುದೇ ಸೌಲಭ್ಯಗಳಿರ್ಲಿಲ್ಲ. ಮಹಿಳೆಯರು ಇವತ್ತು ಕೂಲಿ ಕಾರ್ಮಿಕರಾಗಿ ಕಾರ್ಮಿಕರಾಗಿ ಕೆಲಸ ಮಾಡುವಂತ ಆ ಸಂದರ್ಭದಲ್ಲಿ ಯಾವುದೇ ಹೆರಿಗೆಯ ರಜೆ ಇರಲಿಲ್ಲ, ಹೆರಿಗೆ ಭತ್ಯೆ ಇರಲಿಲ್ಲ, ಅವ್ರಿಗೆ ರಜಾ ಕೊಡ್ತಿರ್ಲಿಲ್ಲ. ಇಷ್ಟು ಶೋಷಣೆ ಆಕಿತ್ತು ಬಂಧುಗಳೇ. ಆದ್ರೆ ಅಂಬೇಡ್ಕರ್ ಅದನ್ನೆಲ್ಲ ಮನಗೊಂಡು ತಾಯಿಯ ಕರಳು ಹೊಂದಿರತಕ್ಕಂತ, ಮಾತ್ರ ಹೃದಯ ಹೊಂದಿರತಕ್ಕಂಥ ಬಾಬಾ ಸಾಹೇಬರು ಎಲ್ಲರನ್ನೂ ಸಮಾನತೆಯನ್ನು ಕಾಣಬೇಕಂತಕೊಂಡು ಅವತ್ತು ಮಾಡಿರ್ತಕ್ಕಂಥ ಆ ಆ ಕಾರ್ಮಿಕ ಕಾನೂನೇ ಇವತ್ತಿಗೂ ಕೂಡ ಭಾರತ ಸ್ವತಂತ್ರ ಆಗಿಂದ ಇವತ್ತು ಕೂಡ ನಮ್ಮ ರಾಜ್ಯದಲ್ಲಿ ಕೂಡ ಅದು ಮುಂದುವರೆದದ. ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯವರಾಗಿರ್ಬೋದು, ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಾಗಿರ್ಬೋದು, ಅವರೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಅವರಿಗೆ ಸರ್ಕಾರ ವತಿಯಿಂದ ಒಂದು ಇಲಾಖೆಯನ್ನೇ ನಿರ್ಮಾಣ ಮಾಡಿ ಆ ಮೂಲಕ ಸಾಕಷ್ಟು ಯೋಜನೆ ಕೊಟ್ಟಿದ್ದಾರೆ.
ತಮಗೆಲ್ಲ ಗೊತ್ತಿರ್ಬೋದು, ಕಾರ್ಮಿಕ ಕಾರ್ಡ್ ಅಂತ ಮಾಡಿದ್ದಾರೆ. ಸನ್ಮಾನ್ಯ ಜಿ ಎಚ್ ಪಾಟೀಲ್ ಸಾಹೇಬರು ರೋಡ್ ಪಟ್ಟಣದಲ್ಲಿ ಕಾರ್ಮಿಕರಿಗೆ ಎಲ್ಲ ಒಂದ್ ಕಡೆ ಶೋಷಣೆ ಆಗಿತ್ತೀರಿ ಆಗ್ತಿತ್ತು. ಈ ಕಾರ್ಡ್ ಮಾಡಿಸ್ಕೊಡುವಾಗ ನಾ ಹೇಳಕೊಲ್ಲೆ, ಮಿಥುನ್ ಗೌಡ್ರಿಗೆಲ್ಲ ಗೊತ್ತದ ಎಷ್ಟು ಶೋಷಣೆ ಆಗಿತ್ತು ಆಗ್ತಿತ್ತು. ಸಣ್ಣ ಆಗುವಂತ ಜನಗಳಿಗೆ ಇಷ್ಟು ಶೋಷಣೆ ಆಗಿತ್ತು. ಅದನ್ನ ತಪ್ಪಿಸ್ಲಿಕ್ಕೆ ಅಂತಕೊಂಡು ಅದನ್ನ ದೂರ ಮಾಡ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಜಿ ಎಚ್ ಪಾಟೀಲ್ ಸಾಹೇಬರು ತಮ್ಮಲ್ಲೇ ಒಂದು ಒಂದು ಕಾರ್ಯಾಲಯವನ್ನು ಪ್ರಾರಂಭ ಮಾಡಿ ಉಚಿತವಾಗಿ ಉಚಿತವಾಗಿ ಬಡವರಿಗೆ ಯಾರು ನಿಜವಾದ ಅರ್ಹರಿದಾರ ಅವರಿಗೆ ಕಾರ್ಮಿಕ ಕಾರ್ಡನ್ನು ಕೊಡ ಮಾಡುವಂತ ಏಕೈಕ ಎಂ ಎಲ್ ಎ ಸಾಹೇಬ್ರು ಈ ಭಾಗದಲ್ಲಿ ಅದನ್ನೋದಾದ್ರೆ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರನ್ನ ನೆನೆಸಬೇಕು ಅಂತ ಒಬ್ಬ ಒಬ್ಬ ಧೀಮಂತ ನಾಯಕರು ಬಡವರು ಬಂದು ಇರ್ತಕ್ಕಂಥ ಈ ಭಾಗದೊಳಗೆ ತಾವೇ ಧನ್ಯರಂತಕ್ಕಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಯೋಗ ಯೋಗ ಅನ್ನುವಂಗ ಈ ಭಾಗದ ಮಾಡ್ಕೊಳ್ತಾ ಇದ್ದೀನಿ. ಹುಬ್ಬಳ್ಳಿ ಧಾರವಾಡ ವಲಯದ ಆ ಒಂದು ಸಂಘಟನೆ ತಾವೆಲ್ಲ ಪ್ರಾರಂಭ ಮಾಡ್ಕೊಳ್ತಾ ಇದ್ರಿ. ಇದರ ರೂವಾರಿ, ಇದರ ಕ್ಯಾಪ್ಟನ್, ಇದರ ಅಧ್ಯಕ್ಷ ಆನಂದ್ ನಡುವಲಿಕೆರೆ ಅಂತಕ್ಕಂಥ ಒಬ್ಬ ಯುವಕ. ಆನಂದ್ ನಡುವಲಿಕೆರೆನ ನಾವು ಎಷ್ಟು ಹೋಗೋದು ಕೂಡ ಕಡಿಮೆ ಅಂತಕ್ಕಂಥ ಮಾತು. ನಿಮ್ಮೆಲ್ಲರೂ ಅಸಂಘಟಿತ ವಲಯದಲ್ಲಿ ಶೋಷಣೆಗೆ ಒಳಗಾಗ್ತಿರ್ತಕ್ಕಂಥ ಕಾರ್ಮಿಕರನ್ನ, ಕಟ್ಟಡ ಕಾರ್ಮಿಕರು ಎಲ್ಲರೂ ಬರ್ತಾರೆ, ಕೂಲಿ ಕಟ್ಟಡ ಕಾರ್ಮಿಕರು ಎಲ್ಲರೂ ಬರ್ತಾರೆ. ಅವರೆಲ್ಲರೂ ಒಂದ್ ಕಡೆ ಸೇರಿಸ್ಕೊಂಡು ಅವರಿಗೆ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ, ಅವರಲ್ಲಿ ಒಂದು ಸೇವಾ ಭದ್ರತೆ ಕೊಡ್ಲಿಕ್ಕೆ ಇಂಥ ಈರ್ವ ನಾಯಕರನ್ನ ಕರ್ಸ್ಕೊಂಡ್ಬಿಟ್ಟು ಎಲ್ಲರೂ ಆಧಾರ ಸನ್ಮಾನ್ಯ ಮಿಥುನ್ ಪಾಟೀಲ್ರು, ಸನ್ಮಾನ್ಯ ಅಕ್ಷಯ್ ಪಾಟೀಲ್ರು ಕೂಡ ಅವರ ಮಾರ್ಗದರ್ಶನ, ಅವರ ಸಹಾಯ ಸರ್ಕಾರ ಸಹಕಾರ ನಿರಂತರವಾಗಿ ಇರುತ್ತೆ ಅನ್ನೋದಕ್ಕೆ ಅದರ ದ್ಯೋತಕವಾಗಿ ಇರುವರು ಎಷ್ಟೇ ಕೆಲಸದ ಒತ್ತಡ ಇದ್ರು ಸಹಿತವಾಗಿ ಇಬ್ಬರನ್ನ ಇವತ್ತು ಕರ್ಸ್ಯಾರ. ನಿಮಗವರು ನೈತಿಕವಾಗಿ ಬೆಂಬಲ ಕೊಡ್ಲಿಕ್ಕೆ ಬಂದಾರ. ತಾವು ಯಾರಿಗೂ ಹಂಚಬೇಕಾಗಿಲ್ಲ. ಯಾವ ಮಾಲೀಕ ನಿಮ್ಮ ಶೋಷಣೆ ಮಾಡ್ತಾನೋ, ಯಾವ ನಿಮ್ಮ ಮಾಲೀಕ ನಿಮ್ಮ ದುಡಿಮೆಗೆ ತಕ್ಕಂತ ಫಲ ಕೊಡುದಿಲ್ಲೋ ಅದ್ರ ವಿರುದ್ಧವಾಗಿ ಆ ಇರುವ ನಾಯಕರ ಆಶೀರ್ವಾದ ಬಲ ನಿಮಗೆ ಇರುತ್ತ, ಈ ಸಂಘಟನೆಗೆ ಇರುತ್ತಂತಕ್ಕಂಥ ಮಾತನ್ನ ಹೇಳ್ತಾ ಬಂಧುಗಳೇ, ಇವತ್ತು ನಾನು ಮತ್ತೆ ಅಲ್ಲಿ ಬಂದು ನಿಲ್ತೀನಿ. ಅಂಬೇಡ್ಕರ್ ಅವರ ಆಶಯದಿಂದ, ಅಂಬೇಡ್ಕರ್ ಅವರ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಇವತ್ತು ಸಮಾನತೆಯತ್ತ ಬದುಕುವತ್ತ ನಾವು ಮತ್ತೆ ಇವತ್ತು ಹೆಜ್ಜೆ ಆಗ್ತಾ ಇದೀವಿ. ನನಗೆ ಬಹಳ ಖುಷಿ ಅನಿಸ್ತು. ನಾನು ಇವತ್ತ ಇರುವ ಯುವನಾಯಕರ ಒಂದು ಸಮ್ಮುಖದಲ್ಲಿ ಪೂಜೆಗೆ ಇದು ಈ ಸಂಘಟನೆಯನ್ನು ತಾವೆಲ್ಲ ಉದ್ಘಾಟನೆ ಮಾಡಿದ್ರೆ ಇದು ನಿರಂತರವಾಗಿ ನಡಿಬೇಕು, ನಿಲ್ಲಬಾರ್ದು. ಇದು ಈ ಭಾಗದ ಪಟ್ಟಣ ಪಂಚಾಯತ್ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಮೆಳ್ಳನವರು ಕೂಡ ಇಲ್ಲಿದ್ದಾರೆ. ಜೊತೆಗೆ ಯುವನಾಯಕ ಕಡಿಮೆ ಅಧ್ಯಕ್ಷ ಆಗಿರ್ತಕ್ಕಂಥ ಹನುಮಂತ ಬಿಗೇರ ಅದೇ ಎಲ್ಲರೂ ತಾವಿಲ್ಲದಿರಿ. ಇದಕ್ಕೆಲ್ಲ ತಾವು ಸಾಕ್ಷೀಕರಿಸಿದ್ರಿ. ಮುಂದುವರಿಬೇಕು. ತಮಗೆ ಏನೇ ತೊಂದರೆ ಸಹಿತವಾಗಿ ಸನ್ಮಾನ್ಯ ಯುವನಾಯಕರು ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ ನನಗೆಲ್ಲ ಮಾತಾಡಕ್ಕೆ ಅನುವು ಮಾಡಿ.